ಮೇಡಮ್, ರಾಜ್ಯದಲ್ಲಿ ದಿನನಿತ್ಯ ಸಾಕಷ್ಟು ಪ್ರಕರಣಗಳನ್ನ ನಾವು ನೋಡ್ತಾ ಇದೀವಿ. ಸೌಜನ್ಯ ಹತ್ಯೆ ಕೇಸ್ ಆಗಿರ್ಬೋದು ಅಥವಾ ಇನ್ನ ಪ್ರಜ್ವಲ್ ರೇವಣ್ಣದ್ದು, ಕೊಪ್ಪಳದಲ್ಲಿ ವಿದೇಶಿ ಮಹಿಳೆಯದು, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಆಯೋಗದ ಪಾತ್ರ ಏನು ಮೇಡಮ್ ಅದರಲ್ಲಿ?
ಮೊದಲಿಗೆ ಸೌಜನ್ಯ ಕೇಸು, ಸೌಜನ್ಯಂದು ಕೇಸ್ ಬಂದು ಮಕ್ಕಳ ಆಯೋಗಕ್ಕೆ ಬರುತ್ತೆ. ಮಹಿಳಾ ಆಯೋಗ ಅಫಿಷಿಯಲಿ ಅದೇನು ಕಮ್ಯುನಿಕೇಟ್ ಮಾಡೋದಿಕ್ ಬರೋದಿಲ್ಲ.
ಓಕೆ.
ಯಾಕಂದ್ರೆ 18 ವರ್ಷದ ಕೆಳಗಡೆ ಇರುವುದು ನಮ್ಮ ಹಾಗೆ ಹೇಗೆ ಮಹಿಳಾ ಆಯೋಗ ಇದೆ ಹಾಗೆ ಮಕ್ಕಳ ಆಯೋಗನೂ ಇದೆ. ಸೊ ಮಕ್ಕಳ ಆಯೋಗಕ್ಕೆ ಹೋಗ್ಬೇಕು, ಮಕ್ಕಳ ಆಯೋಗದ ಅಧ್ಯಕ್ಷರು ಇದ್ದಾರೆ, ಅವರಿಗೆ ನೀವು ಕಂಪ್ಲೇಂಟ್ ಮಾಡಬೇಕು ಏನಾದ್ರೂ ಮಾಡುವಂಗಿದ್ರೆ.
ಹ್ಮ್
ನಂತರ ಎಲ್ಲಾ ಕಡೆ ನನ್ಗೆ ಇದು ಪ್ರಶ್ನೆ ಕೇಳ್ತಾ ಇರ್ತಾರೆ. ಆದ್ರೆ ಒಂದು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಸಂವಿಧಾನಾತ್ಮಕವಾಗಿ ರಚನೆಯಾದಂತ ಒಂದು ಅಂಗ, ಸಂವಿಧಾನಾತ್ಮಕವಾಗಿ ರಚನೆಯಾದಂತ ಒಂದು ನ್ಯಾಯಾಲಯ ಒಂದು ತೀರ್ಪು ಕೊಟ್ಟಿದೆ. ಅದಕ್ಕೆ 12 ವರ್ಷಗಳ ಹಿಂದೆನೇನೆ CBI ಮುಖಾಂತರ ಒಂದು ತನಿಖೆ ಆಗಿದೆ, ಕೋರ್ಟು ಸಹ ತೀರ್ಪನ್ನ ಕೊಟ್ಟಿದೆ. ಆ ತೀರ್ಪನ್ನ ಪ್ರಶ್ನೆ ಮಾಡ್ಲಿಕ್ಕೆ ಆಯೋಗಕ್ಕೆ ಬರುವುದಿಲ್ಲ. ನಂತರ ಸೌಜನ್ಯಳಿಗೆ ನಾವು ನ್ಯಾಯವನ್ನ ಕೊಡ್ಬೇಕಾದ್ರೆ ಎವಿಡೆನ್ಸಸ್ ತುಂಬಾ ಮುಖ್ಯ. ಈ ಎವಿಡೆನ್ಸಸ್ ಇಲ್ಲದೆ ಹೋಗಿದ್ದಕ್ಕೆ ಅವತ್ತಿನ ದಿನ ಅಕ್ವಿಟ್ ಆಯ್ತು. ಆದ್ರೆ ಎವಿಡೆನ್ಸಸ್ನ ಕ್ರೋಢೀಕರಣ ಮಾಡಿಕೊಂಡು ಮತ್ತೆ ನಾವು ನ್ಯಾಯಾಲಯಕ್ಕೆ ಹೋದ್ರೆ ನಾನ್ ಖಂಡಿತ ಅವ್ರ ಜೊತೆ, ನಾನೇ ಅಲ್ಲ ಇಡೀ ರಾಜ್ಯ, ಇಡೀ ದೇಶ ಅವ್ರ ಜೊತೆ ನಿಂತ್ಕೊಳ್ಳುತ್ತೆ.
ಹ್ಮ್ ಹ್ಮ್.